ನಮಸ್ತೆ ಎಲ್ರಿಗೂ. ರಘು ಭಟ್ರವರ TNIT award ಏನಿದೆ, ಈ ಒಂದು ಅವಾರ್ಡ್ ನಮ್ಮ ಮೀಡಿಯಾ ಇಂಡಸ್ಟ್ರಿಗೆ ಎನ್ಕರೇಜ್ ಅಂತ ಏನು ಹೇಳ್ತೀವಿ ಮಾತ್ರ ಅಲ್ಲ, ಧೈರ್ಯ ತುಂಬುವ, ಎಪ್ರಿಷಿಯೇಟ್ ಮಾಡುವ, ಎನ್ಕರೇಜ್ ಮಾಡುವಂಥ ಅವಾರ್ಡು. ಈಗ ಈ ಸಲ ಇವರು ಕರ್ನಾಟಕದಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಸೌತ್ ಇಂಡಿಯನ್ TNIT award ಮಾಡಿದ್ದಾರೆ. ರಘು ಮತ್ತು ಅವರ ಪತ್ನಿಯವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಎಲ್ಲ ಅವಾರ್ಡ್ಗಳು ನಮಗೆ ಇನ್ನು ಮುಂದೆ ರೆಸ್ಪಾನ್ಸಿಬಿಲಿಟಿಯನ್ನು ಹೆಚ್ಚು ಮಾಡಿ ಸೊಸೈಟಿಗೆ ಇನ್ನೂ ಹೆಚ್ಚಿನ ಯೋಗದಾನವನ್ನು ಕೊಡುವಂತಹ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದೆ. Thank you very much.
ಹೇಳಿ, ಇವತ್ತು ಅವಾರ್ಡ್ ತಗೊಂಡಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾದೆ. ನಾರ್ಮಲ್ ಆಗಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಸಾಧನೆ ಮಾಡಿರೋರಿಗೆ, ಬೇರೆ ಬೇರೆ ರಂಗದಲ್ಲಿ ಗುರುತಿಸ್ಕೊಂಡವ್ರನ್ನ ಗುರುತಿಸುವಂಥ ಕೆಲಸವನ್ನು ಮಾಧ್ಯಮ ಮಾಡ್ತಾ ಇತ್ತು, ಅವರಿಗೆ ಪ್ರಶಸ್ತಿ ಕೊಡೋ ಕೆಲಸವನ್ನು ಮಾಡ್ತಾ ಇತ್ತು. ಆದರೆ TNIT ಇವತ್ತು ಮಾಧ್ಯಮದಲ್ಲಿ ಕೆಲಸ ಮಾಡೋರು ಕೂಡ ತುಂಬಾ ವರ್ಕ್ ಮಾಡ್ತಾ ಇರ್ತಾರೆ, ಅವ್ರನ್ನೂ ಕೂಡ ಗುರುತಿಸಬೇಕು ಅನ್ನೋ ರೀತಿಯಲ್ಲಿ ಆ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕವಾಗಿ ನಮಗೂ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಒಂದು ರೀತಿಯಲ್ಲಿ 8 ವರ್ಷದಲ್ಲಿ ಮೀಡಿಯಾದಲ್ಲಿ ನಾವು ಕೆಲಸ ಮಾಡಿದ್ರು ಕೂಡ ಇದುವರೆಗೂ ಕೂಡ ಗುರುತಿಸ್ಕೊಂಡಿರಲಿಲ್ಲ. ಫಾರ್ the first award ತುಂಬಾ ಖುಷಿ ಆಗ್ತಾ ಇದೆ.
Thank
ತುಂಬ ಖುಷಿ ಆಯಿತು ಈ ಒಂದು ಅವಾರ್ಡ್ ಸಿಗೋದಕ್ಕೆ. ನಾನು TNITಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಸ್ಪೋರ್ಟ್ಸ್ ಜರ್ನಲಿಸ್ಟ್ ಅಥವಾ ಸ್ಪೋರ್ಟ್ಸ್ ರಿಪೋರ್ಟರ್ಗಳನ್ನ ಗುರುತಿಸಿ ಅವಾರ್ಡ್ ಕೊಡೋದೇ ತುಂಬ ಅಪರೂಪ. ಅಂಥದ್ರಲ್ಲಿ TNIT ಇಂಥ ಒಂದು ಕೆಲಸಗಳನ್ನು ಮಾಡಿದೆ. ಸೊ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಈ ಒಂದು ಅವಾರ್ಡ್ನ ನಾನು ನ್ಯೂಸ್ ಫಸ್ಟ್ ಫ್ಯಾಮಿಲಿ ಜೊತೆಗೆ ನನ್ನ ಸ್ಪೋರ್ಟ್ಸ್ ಟೀಮ್ಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವೆಲ್ಲ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಟೀಮ್ ಇಲ್ಲದೇ ಇದ್ದರೆ ನನಗೆ ಈ ಒಂದು ಅವಾರ್ಡ್ ಸಿಗೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. So thank you so much once again TNIT ಜೊತೆಗೆ ನ್ಯೂಸ್ ಫಸ್ಟ್ ಫ್ಯಾಮಿಲಿಗೂ ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
you, sir. Thank you so much. First of all, congratulations. ಹೇಗೆ ಅನಿಸ್ತದೆ ಟೈಮಲ್ಲಿ?
Thank you, thank you. Special thanks to Raghubhat sir and TNIT whole team. ಈ ಬಾರಿ ಅವರು ಸೌತ್ ಇಂಡಿಯಾ ಕಂಪ್ಲೀಟ್ 4 ಸ್ಟೇಟನ್ನು ಮಿಂಗಲ್ ಮಾಡಿ ಒಂದು ಸೌತ್ ಇಂಡಿಯಾ ಅವಾರ್ಡ್ಸನ್ನು, ಮೀಡಿಯಾ ಅವಾರ್ಡ್ಸನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ ಮತ್ತು thanks ಹೇಳ್ತಾ ಇದ್ದೀನಿ. ಸೊ ಇವತ್ತು ನಮಗೆ ವಿಸ್ತಾರ ಎಡಿಟೋರಿಯಲ್ ಬೆಸ್ಟ್ ಎಡಿಟೋರಿಯಲ್ ಅವಾರ್ಡ್ ಬಂದಿರೋದ್ರಿಂದ ತುಂಬ ಖುಷಿಯಾಗಿದೆ. ಈ ಅವಾರ್ಡು ನಮ್ಮ ಕಂಪ್ಲೀಟ್ ವಿಸ್ತಾರ ಎಡಿಟೋರಿಯಲ್ ಟೀಮ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you.
Sir, ನಿಮ್ಮ ಸ್ನೇಹಿತರು, ಆತ್ಮೀಯರು ಅವಾರ್ಡನ್ನು ತೆಗೆದುಕೊಂಡಿದ್ದಾರೆ, ನಾನು ಇಟ್ಕೋತೀನಿ.
ಓಕೆ, ಇದು ಆ್ಯಕ್ಚುಲಿ ತುಂಬ ಪ್ರೌಡ್ ಮೂಮೆಂಟ್. ಇವಾಗ ನಾವಿಬ್ಬರು ಆಲ್ಮೋಸ್ಟ್ 18 ಇಯರ್ಸ್ ಮೀಡಿಯಾ ಜರ್ನಿ ಆಗಿದೆ. ಮೀಡಿಯಾ ಜರ್ನಿ 18 ಇಯರ್ಸ್ ಆದಮೇಲೆ recognition and motivation is very important. ಈ ವೇದಿಕೆ ರಘು ಭಟ್ ಏನು ಮಾಡ್ತಾ ಇದ್ದಾರೆ, ಮೋಟಿವೇಶನಲ್ ಫ್ಯಾಕ್ಟರ್. ಇವಾಗ ನಾವೊಂದು ಮೆಗ್ರೆಗರ್ಸ್ ಥಿಯರಿ ಅಂತ ಕರಿತೀವಿ, ಅದರ ಪ್ರಕಾರ ಸೆಲ್ಫ್ ಮೋಟಿವೇಶನ್ನು ಇರಬೇಕು.
ಔಟ್ಸೈಡ್ ಮೋಟಿವೇಶನ್ ಇರಬೇಕು. ಈ ವೇದಿಕೆಯಲ್ಲಿ ಅತ್ಯಮೋಘ ಪ್ರತಿಭೆಗಳು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಪ್ರಶಸ್ತಿ ಸ್ವೀಕಾರ ಮಾಡಿ, ಒಂದು ಮಾಧ್ಯಮ ರಂಗ ಪ್ರತಿಯೊಬ್ಬರ ಕಷ್ಟವನ್ನು ಹಿಡಿತಾರೆ, ಕಷ್ಟವನ್ನು ಪರಿಹಾರ ಮಾಡೋಕ್ಕೆ ಹೋಗ್ತಾರೆ. ಆದರೆ ಇವತ್ತು ಅದು ಯಾರ್ಯಾರು ಮಾಡ್ತಾರೆ, ಕಾಣದ ವ್ಯಕ್ತಿಗಳು, ಕಾಣದ ಕೈಗಳೇನಿದೆ, ಅದಕ್ಕೆ ಇವತ್ತೊಂದು ವೇದಿಕೆ ಸೃಷ್ಟಿ ಮಾಡಿದ್ದೀರಾ. ಇದೊಂದು ಅಭೂತಪೂರ್ವ ಯಶಸ್ಸಾಗಲಿ. ಮುಂದೆ ಇದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದು ಬೆಳೀಲಿ ಅನ್ನೋ ಆಶಯ ವಿಸ್ತಾರ ನ್ಯೂಸ್ ಕಡೆಯಿಂದ.
Okay sir, thank you. Ranjith, award ತಗೊಂಡಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಹಾಂ,
How you feeling?
ತುಂಬ ಖುಷಿ ಆಗ್ತೈತೆ. ಇಷ್ಟು ದೊಡ್ಡ ಅವಾರ್ಡ್ ಇದು ನಂಗೆ ಫಸ್ಟ್, ನನ್ನ 8 ವರ್ಷದ ಈ ಪತ್ರಿಕೋದ್ಯಮದ ಅವಧಿಯಲ್ಲಿ ಇದೊಂದು ಫಸ್ಟ್. ತುಂಬ ಖುಷಿ ಆಗ್ತೈತೆ. ಮತ್ತು ಆ ಡೇ ಒನ್ನಿಂದ ಪಟ್ಟ ಕಷ್ಟಕ್ಕೆ ಒಂದು ಈ ಸಮಯಕ್ಕೊಂದು ಗುರುತಿಸಿರೋ TNIT ಅವ್ರನ್ನ ತುಂಬ ಹೃದಯದಿಂದ ನಾನು thanks ಹೇಳ್ತೇವೆ ಅವರಿಗೆ. ಮತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿರೋ. ನಾವು ಬಂದದ್ರಿಂದ ಹಾಪದ್ರೊಳಗೂ ಕೂಡ ಅವರು ಒಂದೊಂದು ನಮ್ಮ ಎಲ್ಲಿದ್ರಿ, ಎಲ್ಲಿ ಬಂದ್ರಿ ಎಲ್ಲ ಕೇಳಿ ವಿಚಾರಿಸ್ಕೊಂಡು ತುಂಬ ಗೌರವಯುತವಾಗಿ ನಡ್ಸ್ಕೊಂಡ್ರು. ಮತ್ತು ಇವತ್ತು ಅವಾರ್ಡ್ ತಗೊಂಡು ಎಲ್ಲರಿಗೂ ಕೂಡ ಕಂಗ್ರಾಟ್ಸ್ ಹೇಳ್ತೆ. ಒಳ್ಳೇದಾಗಲಿ, thank you.
Anchor ಆಗಿದ್ರು ಕೂಡ ಇತ್ತೀಚೆಗೆ ಕೇರಳದಲ್ಲಿ ಫ್ಲಡ್ ಆಗಿದ್ದಂಥ ಟೈಮಲ್ಲಿ ಅಲ್ಲಿ ಹೋಗಿ ರಿಪೋರ್ಟಿಂಗ್ ಮಾಡಿ ಬಂದಿರ್ತೀರಾ. ಆ್ಯಂಕರ್ ಆದರೂ ಕೂಡ ರಿಪೋರ್ಟರ್ ರೆಸ್ಪಾನ್ಸಿಬಿಲಿಟಿನ ತಗೊಂಡಿದ್ದೀರಾ, ಹೇಗಿತ್ತು ಅದರ ಒಂದು ಚಾಲೆಂಜಸ್ಸನ್ನು ಹೇಳೋದಾದ್ರೆ?
ಖಂಡಿತ ಈ ಕೇರಳದ ಒಂದು ವಾರ ತುಂಬ ಹಾರಿಬಲ್ ಆಗಿತ್ತು. ನಾವು ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಕಾಲಡಿ ಹೆಣಗಳು ಸಿಗ್ತಾಯಿತ್ತು. ಅದೆಲ್ಲ ತುಂಬ ನಮ್ಮ ವೃತ್ತಿ ಜೀವನದೇ ಒಂದು ದೊಡ್ಡ ಚಾಲೆಂಜ್. ಮತ್ತು ಅಲ್ಲಿ ಕೆಲಸ ಮಾಡೋದು ಒಂದು ಲೈಫ್ ಟೈಮ್ ಮೆಮೊರಿ ಅಂತ ಅನ್ಸುತ್ತೆ. ತುಂಬ ದುರಂತ ಆಯ್ತು. ಅದನ್ನೆಲ್ಲ ನೋಡಿದಾಗ ಕಣ್ಣೀರು ಹಾಕೊಂಡು ರಿಪೋರ್ಟಿಂಗ್ ಮಾಡೋದಿತ್ತು, ಕಣ್ಣಲ್ಲಿ ನೀರು ಬಂದದಿತ್ತು. ಯಾರೋ ತಾಯಿ ಮಗಳನ್ನ ಕಳ್ಕೊಂಡು, ಇಡೀ ಫ್ಯಾಮಿಲಿ ಕಳ್ಕೊಂಡು, ಎಲ್ಲ ಕಳ್ಕೊಂಡಲ್ಲ ಭಾಳ ಒಂದು ಬೇಜಾರಾತಿತ್ತು. ಬೆಳಿಗ್ಗೆನೆ ಹೆಣದ ರಾಶಿ, ಕೈ ತುಂಡಾಪದ, ಕಾಲು ತುಂಡಾಪದೆಲ್ಲ ಕಂಡದಿದ್ರೆ ಅದೊಂದು ಹಾರಿಬಲ್ ಎಕ್ಸ್ಪೀರಿಯನ್ಸ್. ಬಟ್ ವೃತ್ತಿ ಜೀವನದ ಒಂದು ಮೆಮೊರೇಬಲ್ ಎಕ್ಸ್ಪೀರಿಯನ್ಸ್. ಹಂಗೆ ಯಾವತ್ತೂ ಹಂಗೆ ಆಗದೆ ಇರಲಿ ಅನ್ನೋದು ನಾನು ಆಶೆಪಡ್ತೀನಿ.
Okay Ranjith, thank you so much. ನಿಮ್ಮ ಜರ್ನಿ, ಸಕ್ಸಸ್ಫುಲ್ ಜರ್ನಿ ಹಿಂಗೆ ಕಂಟಿನ್ಯೂ ಆಗಲಿ. Once again congratulation.
Thank you, thank you, thank you Raksha, ನಿಮಗೂ thank you.